ಸಹಕಾರ ಸಂಘದಲ್ಲಿ ಎಫ್ಟಿ ಇಟ್ಟಿದ್ದ ಹಣವನ್ನು ನೀಡಲು ತಕರಾರು.
ರೈತರಿಗೆ ಹನ್ನೆರಡು ಪರ್ಸೆಂಟ್ ಹದಿಮೂರು ಪರ್ಸೆಂಟ್ ಕೊಟ್ಟರೆ ಸೊಸೈಟಿಗೂ ಒಂದು ನಾಲ್ಕೈದು ಪರ್ಸೆಂಟ್, ಒಂದು ಮೂರು ನಾಲ್ಕು ಪರ್ಸೆಂಟ್ ಲಾಭ ಬರ್ತದೆ ಅಂತ ಕೊಡ್ತಾರೆ ಅವ್ರು.
ಹೌದು, ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಚಿಕ್ಕನೇರಳೆ ಗ್ರಾಮದ ರೈತ ವಾಸು
ಅದನ್ನ ನಾವು ಬಂದು ಕೇಳೋಕ್ಕಾಗಲ್ಲ.
ಅಲ್ಲಲ್ಲ, ನಾನು ಅದನ್ನ ಕೇಳ್ತಿರೋದು, ಕೊಡ್ತಿರೋರು ನೀವು ಒಬ್ರು ಲೋನ್ ಕೊಡ್ಬೇಕಾದ್ರೆ ನಿಮ್ಮ
ಎಂಬುವವರು ಸಹಕಾರ ಸಂಘದ ಸೊಸೈಟಿಯಲ್ಲಿ ಸುಮಾರು ಎಂಟು ಲಕ್ಷ ಹಣವನ್ನು ಎಫ್ ಟಿ ಇಟ್ಟಿದ್ದರು. ಇನ್ನು ಯಾವುದೋ ಸಮಸ್ಯೆ ಇದೆ, ಅದರಿಂದ ಹಣ ಬೇಕು ಎಂದು ಕೇಳಿದರೆ ಉಡಾಫೆ ಉತ್ತರ ನೀಡಿ ಅವರಿಗೆ ತಕರಾರು ಮಾಡುತ್ತಿದ್ದರು. ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ಸಹಕಾರ ಸಂಘಕ್ಕೆ ಭೇಟಿ ನೀಡಿ ವಾಸು ಅವರ ಹಣವನ್ನು ಪೂರ್ತಿಯಾಗಿ ನೀಡುವಂತೆ ಒತ್ತಾಯ ಮಾಡಿದ್ದಾರೆ. ಈ ವೇಳೆ ಹಣ ಇಲ್ಲದ ಕಾರಣ ನೀಡಲು ಆಗುತ್ತಿಲ್ಲ, ಆದ್ದರಿಂದ ಬಡ್ಡಿ ಮಾತ್ರ ನೀಡುತ್ತೇವೆ, ಸ್ವಲ್ಪ ಸಮಯ ನೀಡಿ ನಂತರ ಫುಲ್ ಹಣವನ್ನು ನೀಡುತ್ತೇವೆ ಎಂದು ಸ್ವಲ್ಪ ದಿನ ಕಾಲಾವಕಾಶ ತೆಗೆದುಕೊಂಡು ಬಡ್ಡಿ ಹಣವನ್ನು ಒಂದೆರಡು ದಿನದಲ್ಲಿ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಇನ್ನು ಇದೇ ವೇಳೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗೆ ವಾಸು ಅವರು ಅಭಿನಂದನೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಆರ್ಗೌಡ, ನಾಗರಾಜೇಗೌಡ, ರಫಿ ಉಲ್ಲಾ ಖಾನ್, ಫಯಾಜ್, ಜೈರಾಮೇಗೌಡ, ಮಹಾದೇವ್, ಅಬ್ದುಲ್ ಸೇರಿದಂತೆ ಹಲವು ರೈತ ಮುಖಂಡರು ಹಾಜರಿದ್ದರು.
ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಮೌಂಟ್ ಎಂಟು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಅಮೌಂಟ್ ಇಟ್ಟಿದ್ದೆ. ಆ ಅಮೌಂಟ್ಗೆ ಮೆಚುರಿಟಿ ಡೇಟು ಮೂರು ತಿಂಗಳು ಮಾತ್ರ ಇಟ್ಕೊಂಡಿದ್ರು. ಮೂರು ತಿಂಗಳು ಮೆಚುರಿಟಿ ಬಾಂಡ್ ಮುಗಿದು ಕೊಟ್ಟಿರಲಿಲ್ಲ. ಆನಂತರ ನಾನು ಬಂದು ಕೇಳಿದಾಗ ಒಂದು ಹಳೆ ಸೂಪರ್ವೈಸರ್ ಇದ್ದಾಗ ಹಳೆ ಸೂಪರ್ವೈಸರ್ ಇದ್ದಾಗ ಅರವತ್ತ್ಮೂರು ಸಾವಿರದ ಎಂಟುನೂರ ನಲವತ್ತೆರಡು ರೂಪಾಯಿ ಕೊಟ್ಟಿದ್ದರು.
ಬರೀಬೇಡ ಜಾಸ್ತಿ.
ಮತ್ತು ಈಗ ಬಾಡಿಯವರು ಈಗ ಲೆಕ್ಕ ಹಾಕಿ ಅರವತ್ತೈದು ಸಾವಿರ ರೂಪಾಯಿನ ಕೊಡ್ತಾ ಇದ್ದಾರೆ. ಮೊದಲು ಮೂವತ್ತು ಸಾವಿರ ಕೊಟ್ಟಿದ್ದರು, ಈಗ ಅರವತ್ತೈದು ಸಾವಿರ ರೂಪಾಯಿ ಕೊಡ್ತಿದ್ದಾರೆ. ಒಟ್ಟು ಒಂದು ಲಕ್ಷದ ಐದು ಸಾವಿರ ಆಗಿತ್ತು. ಸಂಘಟನೆಯಿಂದ ಬಂದು ಎಲ್ಲ ತೀರ್ಮಾನ ಮಾಡಿ, ರೈತ ಸಂಘಟನೆಯವರೆಲ್ಲ ಬಂದು ತೀರ್ಮಾನ ಮಾಡಿ ನಮಗೆ ಒಂದು ಲಕ್ಷದ ಐದು ಸಾವಿರ ಬಡ್ಡಿ ಕೊಡಬೇಕಾಗಿತ್ತು. ಅದರಲ್ಲಿ ನನ್ನಿಂದ ಹತ್ತು ಸಾವಿರ ರೂಪಾಯಿನ ಕಡಿಮೆ ಮಾಡಿಸಿ, ಮತ್ತೆ ಮೊದಲು ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದರು, ಇನ್ನು ಅರವತ್ತೈದು ಸಾವಿರ ರೂಪಾಯಿನ ಕೊಡ್ತೀನಿ ಅಂತ ಹೇಳಿ ಮಾತಾಡಿದ್ದಾರೆ. ಮತ್ತು ಇನ್ನು ಎಂಟು ಲಕ್ಷದ ಎಂಬತ್ತು ಸಾವಿರ ರೂಪಾಯಿನ ನಾಳೆ ಮಾತಾಡಿ ಇನ್ನು ಕೆಲವು ಒಂದು ಒಂದು ಒಂದೂವರೆ ತಿಂಗಳೊಳಗಡೆ ತೀರ್ಮಾನ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ವಾಸು ಅವರು ರೈತರ ಸೇನೆ ಇದಕ್ಕೆ ಒಂದು ಅರ್ಜಿ ಕೊಟ್ಟಿದ್ರು, ನಮ್ದು ಎಫ್ ಡಿ ದುಡ್ಡು ಬಗೆಹರಿಸ್ಕೊಡಿ ಅಂತ. ಅವ್ರು ಬಂದು ಅವ್ರೆ ಅವ್ರು ಬಂದು ಅಧ್ಯಕ್ಷರುಗಳು ಅಧ್ಯಕ್ಷರು ಮತ್ತು ಅವರ ರೈತ ಸೇನೆಯ ಎಲ್ಲ ಮುಖಂಡರುಗಳು ಹಾಗೂ ಎಲ್ಲ ಬಂದು ಇದು ಮಾಡಿ ಕೇಳಿಕೊಂಡು ಇದು ಮಾಡಿದ್ರು. ಅದಕ್ಕೆ ನಾವೇನು ಮಾಡ್ದೋ, ನಿಮ್ಮ ಕೈಲಿ ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ,
ಇಲ್ಲ, ಹೇಳಿ ಹೇಳಿ.
ಆದಷ್ಟು ನಿಮ್ಮಿಂದ ಒಂದು ಸ್ವಲ್ಪ ನಮಗೇನೋ ಉಳಿಸ್ಕೊಡಿ, ಇದು ಮಾಡಿಕೊಡಿ, ಇಷ್ಟು ಆಗಲೇಬೇಕು ಅಂತ ಹೇಳಿದ್ರು. ಅದಕ್ಕೆ ನಮ್ಗೆ ಅವರು ಸಹಕಾರ ಕೊಟ್ಟು, ನಮ್ಮ ಮಾತಿಗೂ ಬೆಲೆ ಕೊಟ್ಟು, ಅವ್ರ ಮಾತಿಗೂ ನಾವು ಬೆಲೆ ಕೊಟ್ಟು, ಏನೋ ಒಂದು ವ್ಯವಹಾರ ಬಗೆಹರಿಸಿ ಇಲ್ಲಿಂದ ಇನ್ನೇನು ಇದಾಗ್ದಂಗೆ ಮುಂದುವರ್ಸಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ಅರವತ್ತು ಸಾವಿರ ಕೊಡ್ತೀವಿ ಅಂತ ಹೇಳಿ ಇದು ಮಾಡಿದ್ರು.
ಇಷ್ಟು ಕೊಡ್ತೀವಿ, ಹಿಂಗೆ ಮಾಡಿ ಅಂತ ಹೇಳಿ. ಅರವತ್ತೈದು ಅರವತ್ತೈದು ನಾಳೆ ಕೊಡ್ತೀನಿ ಅಂತ ಒಪ್ಕೊಂಡಿವಿ ಅಂತ ಹೇಳಿ.
ಅರವತ್ತೈದು ಸಾವಿರ ಕೊಡ್ತೀವಿ ಅಂತ ಹೇಳಿ ಮಾಡಿದ್ವಿ. ನಾಳೆ ಕೊಡ್ತೀವಿ ಅಂತ ಒಪ್ಕೊಂಡಿದ್ವಿ.
ಓಕೆ.